ಬೇಕ್ರಿ, ಸ್ವಲ್ಪ ದಾರಿ ಬಿಟ್ಟು ನಿಂದ್ರಿ.
ದಾರಿ ಬಿಡುವಾಗಿದ್ರೆ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ?
ಯಾಕ್ರಿ ಈ ರೀತಿ ಮಾತಾಡಕತ್ತೀರಿ?
ಇಲ್ಲ, ಬಡವರ ಮನಿ ಊಟ ಅಂದ್ರೆ ಭಾಳ ರುಚಿ ಇರ್ತೈತಿ ಅಂತ ಕೇಳ್ಪಟ್ಟೆ. ಅದಕ್ಕೆ ಈ ಬುತ್ತಿ ನನಗೆ ಸಿಗ್ತೈತಿ ಏನೋ ಅಂತ ಕೇಳಿದೆ.
ಯಾಕ, ನಿಮ್ಮ ಮನೆ ಊಟ ಮಾಡಿಲ್ಲೇನ್ರಿ?
ಇಲ್ಲ.
ಅಯ್ಯೋ, ಅದಕ್ಕೇನಂತ ನಡ್ರಿ, ಅಲ್ಲೇ ನನ್ನ ಗಂಡನ ಜೊತೆಗೆ ಹೊಲ್ದಾಗ ಕುತ್ಕೊಂಡ್ ಇಬ್ರು ಎದ್ರ ಬೆದ್ರ ಬುತ್ತಿ ಬಿಚ್ಚಿ ಕೊಡ್ತೇನೆ, ಊಟ ಮಾಡುವಂತ ನಡ್ರಿ.
ಛೇ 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 ಛೇ. ಅದು ಒಂದು ಬುತ್ತಿ ಗಂಟು ಬಿಚ್ಚಿ ಇಬ್ರು ಕೂಡಿ ಅದರ ಬದ್ರ ಕೂತಿದ್ದ ಪದ್ಧತಿ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ನ ತಿನ್ನವನ.
ಅಲ್ಲರಿ, ನಿಮಗೆ ಬುತ್ತಿ ಕೊಟ್ಟು ನಾನೇನು ಖಾಲಿ ಬಟ್ಟೆ ಒಯ್ಲೇನ್ರಿ? ನನ್ನ ಗಂಡಗೇನು ಉಣ್ಣ ಕಿಣ್ಣ ಕೊಡೋದು ಬ್ಯಾಡೇನ್ರಿ?
ಅಲ್ಲ, ಹೇಳಿಲ್ಲ, ಒಂದು ಬುತ್ತಿ ಗಂಟು ಬಿಚ್ಚಿ ಇದುರ ಬುದ್ರ ಕುಂತ ತಿನ್ನೋ ಪದ್ಧತಿ ನಮ್ದಲ್ಲ.
ನಿಮಗ್ ಕೊಟ್ಟು ನನ್ನ ಗಂಡನ ಉಪವಾಸ ಕೆಡುವಂತೀರ ಏನು?
ಏನು ಜಗತ್ನಾಗ ಇಲ್ಲಾರ್ದೈತನ? ಈಗ ಅದ ಹೆಚ್ಚಿಗೆ ನಡ್ದೈತಿ ಈಗ.
ಏನು?
ಏ ಸಾವಿತ್ರಿ, ಬುತ್ತಿ ಅಂದ್ರೆ ಯಾವ ಬುತ್ತಿ ಅಂತ ತಿಳ್ಕೊಂಡಿದ್ದಿ?
ಯಾವ ಬುತ್ತಿ ಒಂದು ಗೊತ್ತಾಗ್ಲಿಲ್ಲ ನನಗೆ.
ಕೈಯಾಗ ಹಿಡಿದಿರೋ ಅನ್ನದ ಬುತ್ತಿ ಅಲ್ಲ,
ಮತ್ತಿನ್ಯಾವ ಬುತ್ತಿ?
ಮೈ ಕೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಏ ಗೌಡ, ಬಾಯಿ ಬಿಗಿ ಹಿಡಿದು ಮಾತಾಡ. ಇದ ಮಾತನ್ನ ನನ್ನ ಗಂಡ ಮೈದ್ನ ಏನಾದ್ರೂ ಕೇಳಿದ್ರ ನಿನ್ನನ್ನ ಹರಕಿ ಕುರಿ ಕತ್ತರಿಸ್ದಂಗ್ ಕತ್ತರಿಸ್ಬಿಡ್ತಿದ್ರ.
ಬಚ್ಚ ಬಾಯ್ ಕಂಡಿದ್ದೀನಿ. ಮಾತೆತ್ತಿದ್ರೆ ಸಾಕು, ಬರೀ ಗಂಡ ಮೈದ್ನ ಗಂಡ ಮೈದ್ನ ಅಂತೀಯಲ್ಲ. ಏನ್ ಈ ಊರಾಗ ನಿನ್ನ ಗಂಡ ನಿನ್ನ ಮೈದ್ನ ಅಷ್ಟ ಗಂಡಸರನ? ನಾವೆಲ್ಲ ಏನ 9 ನಂಬರ್? ಅಯ್ಯ ಸಾವಿತ್ರಿ, ಅಲ್ಲ, ಆ ಬಡ ಬಿಕಾರಿ ಮನ್ಯಾಗ ಯಾವ ಸುಖ ಕಾಣಕ್ಕಿದಿ? 5-5 ನಿಮಿಷ ಸಹಕರಿಸಿ ನೋಡು, ಮಾಡಿ ಮನಿ ತಂದಿನ ಪಾದಕ್ಕಿಡ್ತೇನೆ.
ಯವ್ವಾ, ಏನಂದ್ರಿ? ಮಾಡಿ ಮನಿ ಕೊಡಿಸ್ತೀರಿ? 5-5 ನಿಮಿಷ ಸರ್ಕಾರಿಸಿದ್ರ?
ಹೌದು.
ಹೌದು, ಮತ್ತೇನ್ ಕೊಡ್ತೀರಿ?
ಏನೊಂದು 10 ಎಕರೆ ಹೊಲ ಹಚ್ತಾನ ಹೋಗು.
10 ಎಕರೆ ಹೊಲ ಅಷ್ಟ?
ಹಲೋ, ಸುಮ್ಮನೆ ಹ್ಞೂ ಅಂದ್ರೆ ಬುಡಕ ಕೈ ಹಾಕಂಗೆ ಕಾಣಿಸ್ತಾವಲ್ರಿ ಆಕೆ. ಅಲ್ಲ, ನೀನ ನನ್ನಕ್ಕೆ ಅಂದ ಮೇಲೆ ನಂದೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನೈತಿ ನೋಡು, ಎಲ್ಲ ನಿನಗ ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏ ಗೌಡ, ದೂರ ಸರದ್ ನಿಂತು ಮಾತಾಡ. ಈಗೇನ್ ಹೇಳ್ದಲ್ಲ, 3 ಅಂತಸ್ತಿ ಬಿಲ್ಡಿಂಗು, 10 ಎಕರೆ ಹೊಲ, ರೊಕ್ಕ ರೂಪಾಯ ಬೆಳ್ಳಿ ಬಂಗಾರ ನನ್ನ ಗಂಡಗ್ ಹೇಳಿ ನಾನ ನಿನಗೆ ಕೊಡಿಸ್ತೇನೆ. ನಿನ್ನ ತಂಗಿ, ಮುದ್ದಾದ ತಂಗಿ ಮನ್ಯಾಗ ಅದಾಳಲ್ಲ, ನನ್ನ ಗಂಡನ ಹತ್ರ ಕಳಿಸು. ನನ್ನ ಗಂಡನ ಗಂಡಸ್ತನ ಎಷ್ಟೈತಿ ಅಂತ ತೋರಿಸಿ ಕಳಿಸು.
ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀನು ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ತಪ್ಪ. ಇಲ್ಲಿ ಒಟ್ಟು ಫ್ಯಾಮಿಲಿ ಸೆಂಟೆನ್ಸ್ ಬೇಡ. ಇಲ್ಲೇನಿದ್ರು ನನಗೈತಿ ನಿನಗೈತಿ, ನಿನಗೈತಿ ನನಗೈತಿ. ಕಬಡ್ಡಿ ಆಡಕ್ ಬರ್ತೈತನ?
ಯವ್ವ, ಇದಕ್ಕೆ ನಾಚಿಕೆ ಮಾನ ಮರ್ಯಾದೆ ಏನ್ರ ಐತೆ? ಕಬಡ್ಡಿ ಆಡಕ್ ನನಗೆ ಕೇಳ್ತೈತಿ. ಏ ಗೌಡ, ಬರೇ ಕಬಡ್ಡಿ ಯಾಕ, ಖೋಖೋನು ಆಡ್ತೀನಿ, ಚಿನಿ ಪಾನಿನೂ ಆಡ್ತೀನಿ. ಒಮ್ಮೆ ಹಿಡಿಬಾರ್ದು ಹಿಡಿದು ಹೊಡಿಬಾರ್ದು ಹೊಡೆದ್ನಿ ಅಂದ್ರ ಜಾಗದ ಸಿಕ್ಕನ್ ಬಿಲಿ ಬಿಲಿ ಒದ್ದಾಡಿ ಗೊತ್ತಾತನ ಹೇಳಾಕ್ ಬಂದ ನೀನ್. ಅಲ್ಲ, ಈ ಗೌಡಂದು ತಿಂಡ್ಯಾರ ಬಾಳ ಐತಿ, ಇವ್ನು ಏನ ನೋಡ.
ಅಲ್ಲ, ಭಾಳ ಹುರುಪೆದ್ರ ನಾ ಎತ್ತಬೋದು, ಆದ್ರ ನೀ ಎತ್ತಿದ್ರ ಅಷ್ಟೊಂದು ಚೆನ್ನಾಗಿ ಕಾಣಿಸಂಗಿಲ್ಲ. ಆ ಸುಬಿ ಜಡೆಗೆ ಮಲ್ಲಿಗೆ ಹೂವು ಮುಡ್ಕೊಂಡು ಮುಸುರೆ ತಿಕ್ಕುವ ಹೆಣ್ಣಾದ ನಿನ್ಗ ಇಷ್ಟಿರ್ಬೇಕಾದ್ರ ಇನ್ನು ತೊಡೆ ತಟ್ಟಿ ಮೀಸಿ ತಿರುವ ಗಂಡು ನಾನು, ನನಗೆ ಎಷ್ಟಿರ್ಬೇಡ. ಏನು ಒಂಟಿಯಾಗಿ ಸಿಕ್ಕಿದೆ ಅಂತ ಏನೋ ಕೇಳಿದೆ ಅಪ್ಪ, ಅಷ್ಟಕ್ಕ ಹಿಂಗ ಕೊಡೋ ಮರ್ಜಿನೂ ನಿನಗಿಲ್ಲ, ಬಿಡೋ ಮರ್ಜಿನೂ ನನಗಿಲ್ಲ. ಇಷ್ಟಪಟ್ಟು ಓಡ್ಸೋ ಕುದುರೆಕ್ಕಿಂತ ಕಷ್ಟಪಟ್ಟು ಓಡ್ಸೋ ಕುದುರೆ ಒಳಗ ಬಾಳ ಮಜಾ ಇರ್ತೈತಂತ. ಕುದುರೆ ಒಲ್ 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 ಅಂತಿರ್ಬೇಕು, ಓಡ್ಸೋ ಸಾರಥಿ ಓಡಿಸ್ತು ನಾನು ಹುಮ್ಮಸ್ನಾಗಿರ್ಬೇಕು. ಒಂದ್ 10 ಬಾರ್ ಜಬ್ರಿ ತಗೊಂಡ್ ಹತ್ತಿದ್ರ ಕುದುರೆ ಟಕ್ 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 ಅಂತಿರ್ಬೇಕು. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಚಿನಪನೆ ಆಡೋದ್ರೊಳಗಂತೂ ಯಾ ಎತ್ತಿದ ಕೈ ಮಗನ. ಬಾ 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 ಬಾ.
ಅಲ್ಲ, ನಿನಗೆ ಹೊತ್ತು ಗೊತ್ತು ಗೊತ್ತಾಯ್ತಿಲ್ಲ.
ಊರಾಗ ಹಿರಿಯಾರ ಕಲ್ ತೊಗೊಂಡ್ ನನಗೆ ಬೆನ್ನ ಐತಾರ, ನಿಮ್ ಗೌಡ ಪೇಲಿ ಕರ್ಕೊಂಬರೋ ಗೊತ್ತೇಳಿ. ಅಲ್ಲಿ ನೀವೇನ್ ಮಾಡತ್ತೀರಿ ನಡ್ದ ನಡ ಹದಾಗ?
ಅಲ್ಲ, ಒಂದು 5 ನಿಮಿಷ ಹೋಗು.
ಉಂಗ್ರ ಯಾಕ್ರಿ?
ಇದನ್ನ ತೊಗೊಂಡು 5 ನಿಮಿಷಕ್ಕೆ ಹೋಗು.
ಯಾಕೆ ನೀವು ಒಂದು 5 ನಿಮಿಷ ಬಿಟ್ಟು ಬರೋರ್ಲೆ? ನಮ್ದು ಕೆಬ್ಬಂದು ಐತನ ಅದು. ಅರೇ ಇಂಥ ಚಿಲ್ಲರ್ ಬೈತ್ ನಮ್ಗೆ ಯಾಕೆ ಬೇಕು?
ಏಯ್, ಹಂಚಕ್ಕಾದ ದೋಸೆ ಬಿಡ್ಬೇಕು ಹೋಗು.
ಯಪ್ಪ ನಿನಗೊಂದು ಮಾತು ಹೇಳ್ತಾನೆ, ಭಾಳ ಹಂಚಕದ ದಾಸಿ ಬಿಟ್ರೆ ನಟ್ ನಡ್ಬರ್ಕ ಸಿಗ್ತೈತೆ.
ಏಯ್, ಸೆಳಿದ್ರೆ ನಾನು ಸಿಗ್ತೈತೆ ಹೋಗ್ಲೇ.
ಯಾಕೆ ಬರ್ರಿ ನೀವು ಮನಸ್ಸು ಮಾಡ್ರಿ, ಬೇರೆ ದೇಶದ ವಿಮಾನದಾಗ ತರುಣ್ ಬರ್ರಿ ವಿಮಾನದಾಗ.
ಏ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕಾದ್ರೆ ಇದ್ರ 10 ಪಟ್ಟು ಖರೀದಿ ಮಾಡ್ತಿದ್ನಿ, ಆದ್ರೆ ನನಗೆ ಇದ ಬೇಕು.
ಆಕಿ ಗಂಡ ಗೊತ್ತಾತ್ರ ಹಿಡ್ಕೊಂಡು ಗುಮ್ತಾನ್ರಿ.
ಗುಮ್ಮಿದ್ರ ಗುಮ್ಮಲಕ್ಕ ಒಟ್ಟು ನನಗಿದ ಬೇಕು.
ಮತ್ ನೀಟ್ ಬರ್ಗೆಟ್ಟದ ನನಗಾರ ಏನು ಗೊತ್ತು ಯಪ್ಪ. ಹೊಟ್ಟೆ ಬೇಕನ್ರಿ ನಿಮ್ಗೆ?
ಹಾ,
ಒಂದು ಕೆಲಸ ಮಾಡ್ರಿ ನೀವು, ಅಲ್ಲಿ ತೋಟದಾಗ ನಮ್ಮ ದನದ ಮನೆ ಐತಿರ್ಲ, ಅಲ್ಲೇ ಆಡ್ಗಳು ಸರಿಸಿ ಆಡ್ಗೋ ಕಲಾ ಕುಂದ್ರಿ.
ಅಲ್ಲಿ ಕಾಲಾಗ
ಹಿರಿಯಾರ ಒಂದು ಮಾತು ಹೇಳ್ಯಾರ, ಹೊತ್ತು ಬಂದ್ರೆ ಕತ್ತಿ ಕಾಲು ಹಿಡಿಬೇಕತ್ತ. ಅಲ್ಲಿ ಜಾಗ ಇಲ್ಲ, ಅಲ್ಲೇ ಆಡ್ಗೋ ಸರಿಸಿ ಆಡ್ಗೋ ಕಾಲ ಕುಂದ್ರಿ. ನಾ ಕರ್ಕೊಂಬರ್ತೀನಿ ಹೋರ್ ನೀವು,
ಗೌರ್ಯ, ಒಂದ್ ವೇಳೆ ಈ ಕಳಗಿನ ತಂದು ನಮ್ಮ ದಡ್ಡ್ಯಾಗ ನೀ ಕಟ್ಲಿಕ್ಕಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ ಮಗನ.
ಕರ್ಕೊಂಬರ್ತೀನಿ ರೀ. ಅಕಸ್ಮಾತ್ ಅಲ್ಲಿ ತಂದು ನಾ ಕಟ್ಟಿನಂದ್ರೆ ನನ್ನ ಕೈಯಾಗ ಸಿಕ್ಕ ಹಾ ನಾ ಅನ್ನಂಗಿಲ್ರಿ ಅದನ್ನ. ಕರ್ಕೊಂಬರ್ತೀನಿ ಹೋಗೋರಿ, ಹೋಗಿ ನೀ ಕರ್ಕೊಂಬರ್ತೀನಿ ಹೋಗಿ.
ಏ ಸುಬೆ, ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ. ಭಾಳ ಮೂಗು ಮುರಿಬೇಡ, ಮೂಗುಬಟ್ಟು ಮುರಿದು ತೆಳಗ್ ಬಿದ್ದಿತ್ತ. ಹಿಂದಾಗಡೆ ಹುಡುಕಾಡ್ಕೊಡಕ ನಾನ ಬರ್ಬೇಕು. ಇವತ್ತು ಗೌರ್ಯ ಬಂದಾನ, ನಿನ್ನ ಟೈಮ್ ಸರಿಯಾಗೈತೆ. ಇನ್ನೊಂದ್ಸಲ ಸಿಕ್ ನೋಡ್ಬೇಕಾರ ಬೌಕ್ ಅನಿಸ್ತೀನಿ,
ಏನು ಅನಿಸ್ತ್ರಿ?
ಬೌಕ್ ಅನಿಸ್ತೀನಿ.
ಅನಿಸ್ತ್ರಿ ನಾವು.
ತಮ್ಮ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದಪ್ಪ. ಈ ನಿನ್ನ ಉಪಕಾರನ ನಾನು ಜೀವಿರೋವರೆಗೂ ಮರೆಯೋದಿಲ್ಲಪ್ಪ.
ಹಾಗೇನಿಲ್ಲಮ್ಮ, ಪ್ರತಿಯೊಂದು ಮನುಷ್ಯ ಮಾಡುವ ಕರ್ತವ್ಯ ನಮ್ಮದು ಕರ್ತವ್ಯ. ಆದರೂ ಒಂದು ಸತ್ಯವಾದ ಮಾತನ್ನು ಹೇಳ್ತಾ ಇದ್ದೀನಿ, ಇಂಥ ಕೆಟ್ಟ ಶ್ರೀಮಂತರ ಸಹವಾಸ ಮಾಡೋದು ಒಳ್ಳೇದಲ್ಲಮ್ಮ, ಒಳ್ಳೇದಲ್ಲ. ಯಾಕಂದ್ರೆ ಯಾವ ವಿಷಯ ಯಾರ ಮುಂದೆ ಹೇಳಬಾರ್ದಂತ ಬಚ್ಚಿಟ್ಟಿದ್ಯೋ ಅದೇ ವಿಷಯ ಇವತ್ತು ನಿನ್ನ ಮುಂದೆ ಹೇಳಬೇಕಂತ ಇಚ್ಛೆ ಆಗಿದೆಯಮ್ಮ.
ಏನದು ಹೇಳಪ್ಪ?
ಹೌದಮ್ಮ, ಬಂದ ಕ್ಷಣ ಬಾಯಿ ತುಂಬ ನನಗೆ ತಮ್ಮ ಎಂದು ಕರೆದಿಯಲ್ಲ, ಅಷ್ಟೇ ಸಾಕಮ್ಮ, ಅಷ್ಟೇ ಸಾಕು. 25 ವರ್ಷದ ಹಿಂದೆ, 25 ವರ್ಷದ ಹಿಂದೆ ನನ್ನ ತಂದೆ ತಾಯಿಯನ್ನು ಕೊಂದು ಹಾಕಿದ ಪಾಪಿ ಅಮ್ಮ ಇವನು. ಹೌದಮ್ಮ, ಅಷ್ಟೇ ಅಲ್ಲ, ಅದನ್ನು ಕೇಳಲು ನನ್ನ ಅಕ್ಕ ಶ್ರೀಕಾಂತಗೌಡನ ಮನೆಗೆ ಹೋದಾಗ ನನ್ನ ಅಕ್ಕನ ಕೂಡ ಶೀಲಹರಣ ಮಾಡಿ ಕೊಂದು ಹಾಕಿದ ಕಟುಕನಮ್ಮ.
ಹೌದಮ್ಮ, ಆವಾಗ ನಾನು ಚಿಕ್ಕವನಿದ್ದೆ. ಆವತ್ತು ಈ ಗ್ರಾಮನ ಬಿಟ್ಟು ದೂರ ಹೊರಟೋದಮ್ಮ, ದೂರ ಹೊರಟೋದೆ. ಮತ್ತೆ ಗ್ರಾಮಕ್ಕೆ ಬಂದ ಮೇಲೆ ಗೊತ್ತಾಯ್ತು ಶ್ರೀಕಾಂತ ಗೌಡನ ಮನೆ ಇದೆ ಎಂದು. ಹೌದು, ಸತ್ತ ಹೋದ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಹೇಗಾದ್ರೂ ಮಾಡಿ ಶ್ರೀಕಾಂತ ಗೌಡನ ಕೊಲೆ ಮಾಡ್ಬೇಕಂತ ಅವನ ಮನೆಗೆ ಬಂದೆ. ಆದ್ರೆ ಇಲ್ಲಿ ನಡೆದಿದ್ದೇ ಬೇರೆ ಅಮ್ಮ. ತುತ್ತು ಕೂಳಿಗಾಗಿ, ಏನ ಬಟ್ಟೆಗಾಗಿ ಶ್ರೀಕಾಂತ ಗೌಡನ ಮನೆಯಲ್ಲಿ ಜೀತದ ಹಾಳಾಗಿ ದುಡಿತಾ ಇದ್ದೇನಮ್ಮ. ಹೋಗ್ಲಿ ಬಿಡಮ್ಮ, ನನ್ನ ಹೊಟ್ಟೆ ಸಂಕಟಕ್ಕೋಸ್ಕರ ನಿನ್ನ ಮುಂದೆ ಏನೇನು ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ವಿಷಯ ನನ್ನ ನಿನ್ನೆ ಬಿಟ್ಟು ಮತ್ತೆ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗೋದು ಬೇಡ.
ಇಲ್ಲಪ್ಪ, ನಾ ಯಾರಿಗೂ ಹೇಳೋದಿಲ್ಲ. ನಿನ್ನ ಮನಸ್ನ್ಯಾಗ ಇಷ್ಟೊಂದು ಸಂಕಟ ಐತಿ ಅಂತ ನನಗೆ ಗೊತ್ತಿರ್ಲಿಲ್ಲಪ್ಪ. ಆ ದೇವರು ನಿನ್ನ ಸಂಕಟನ ಕಡಿಮೆ ಮಾಡ್ಲಿ ಅಂತ ಆ ದೇವ್ರಿಗೆ ಬೇಡ್ಕೋತೀನಿ.
ಸರಿ ಅಮ್ಮ, ಪ್ರತಿಯೊಂದು ಮನುಷ್ಯನಿಗೆ ಕಾಲ ಅವಕಾಶ ಅಂತ ಇರ್ತದೆ ನೋಡು. ಸಮಯ ಬಂದಾಗ ಆ ವಿಷಯ ಖಂಡಿತ ನಾನು ನಿನಗೆ ಹೇಳ್ತೀನಿ.
ಆಯ್ತಪ್ಪ,
ಸರಿ ಅಮ್ಮ, ನಾನು ನಿಮ್ಮ ತೋಟದ ಕಡೆ ಹೋಗ್ತಾ ಇದ್ದೀನಿ, ಹಾಗೆ ನೀನು ಕಳಿಸಿ ಹೋಗ್ತೀನಿ.
ನಡಿ.